ಕಡೆ ಈ ಕಡೆ ಮಾಡಿಲ್ಲ.
मैच अभी तक इन्होंने खेले हैं, चले कितने मैच में हैं? लखनऊ वाला मैच एक, उसके बाद अगर आप देखोगे।
ನಮಸ್ಕಾರ. ಹಲೋ. ಆಬ್ಸಲ್ಯೂಟ್ಲಿ ಭುವನೇಶ್ವರ್ ಕುಮಾರ್ ಅವರೇ ಬರ್ತಾರೆ I think. But Tushar ಅವ್ರು ಬಂದರೆ it's a good option there. Bhuvneshwar Kumar ಅವರೇ ಬರ್ತಾರೆ I think. But Tushar ಅವ್ರು ಬಂದರೆ ಗುಡ್ ಆಪ್ಷನ್ there. Hello.
ಎಸ್, I think ಇವಾಗ ಎಸ್, ವೇಟಿಂಗ್ ವೇಟಿಂಗ್, ನಾವೆಲ್ಲರೂ ವೇಟಿಂಗ್. ಏಯ್ಟ್ ತರ್ಟಿಗಂತ ಶೆಡ್ಯೂಲ್ ಮಾಡ್ತೀನಿ. ಸೊ ಎಸ್, ವೆಯ್ಟ್ ಮಾಡೋಣ ಏಯ್ಟ್ ತರ್ಟಿವರೆಗೂ. ಜಾಯ್ನ್ ಆಗೋರಷ್ಟು ಜಾಯ್ನ್ ಆಗಲಿ.
ಹ್ಮ್ ಇಲ್ಲಿ ಇವಾಗ ಎಸ್ ಜಾಯ್ನ್ ಆಗಿ ಜಾಯ್ನ್ ಆಗಿ ಎಷ್ಟು ಜನ ಎಷ್ಟು ಜನ ಜಾಯ್ನ್ ಆಗ್ತಾರೆ ಅಷ್ಟು ಒಳ್ಳೇದು. As R C B fans ನಾವಿವಾಗ ಡಿಸ್ಕಸ್ ಮಾಡಬೇಕಿಲ್ಲಿ. ಜಾಯ್ನ್ ಆಗಿ ಜಾಯ್ನ್ ಆಗಿ. Yes yes we need more people. ಎಲ್ಲಿ ನಮ್ಮ ಸಬ್ಸ್ಕ್ರೈಬರ್ಸ್ ಯಾರು ಕಾಣ್ತಾನೆ ಇಲ್ಲ.
ಎಸ್, ಬನ್ನಿ. ಸೊ ಒಂದು ಫೈವ್ ಮಿನಿಟ್ಸ್ ವೆಯ್ಟ್ ಮಾಡೋಣ ಅಂತ ನಾನು ತಿನ್ಕೊಂಡಿದ್ದೆ. ಆಲ್ರೆಡಿ ಏಯ್ಟ್ ತರ್ಟಿ ಆಗಿದೆ. ಏಯ್ಟ್ ತರ್ಟಿಗೆ ಶೆಡ್ಯೂಲ್ ಆಗಿರೋ ಇಂಥ ಲೈವ್ ಇದು. ಹಾಂ, ಏಯ್ಟ್ ತರ್ಟಿ ಆಗಿಬಿಟ್ಟಿದೆ. ಯಾರು ಜಾಯ್ನ್ ಆಗ್ತಿರೋ ಹಂಗೆ ಕಾಣ್ತಾ ಇಲ್ಲ. ಇಬ್ಬರು ಇದ್ದಾರೆ. ಸೊ ಬನ್ನಿ, ನಮ್ಗೊಬ್ರು ಇದ್ರೂ ಅಷ್ಟೇ, ಇಬ್ಬರಿದ್ರು ಅಷ್ಟೇ, ಎರಡು ಸಾವಿರ ಇದ್ರೂ ಅಷ್ಟೇ, ಕ್ವಾಲಿಟಿ ಕಾಂಟೆಂಟಲ್ಲಿ ನಾವು ಯಾವತ್ತೂ ಕಾಂಪ್ರಮೈಸ್ ಮಾಡಲ್ಲ. ಸೊ ಎಸ್, ಸೊ ಇಲ್ಲಿ ನೀವು I P L T twenty dot ಕಾಮ್ಗೆ ಹೋದರೆ ನಿಮ್ಗೆ ಕಾಣುತ್ತೆ ಕರೆಂಟಾಗಿ ಆರ್ ಸಿ ಬಿ ಜೊತೆ ಆರ್ ಸಿ ಬಿ ಸ್ಕ್ವಾಡ್ ಹೆಂಗಿದೆ ಅಂತ. ಸ್ಕ್ವಾಡ್ ಅಂದರೆ ಹದಿನೈದು ಜನ ಇರ್ತಾರೆ ಟೀಮಲ್ಲಿ. ಸೊ ಅದರಿಂದನೇ ಫಿಫ್ಟೀನ್ ಜನ I mean playing eleven pick ಆಗೋದು. ಸೊ ಇಲ್ಲಿ ಬ್ಯಾಟರ್ಸ್ ನೋಡೋದಾದರೆ one two three four five six batters ನಮ್ಗೆ ಆರ್ ಸಿ ಬಿ ಜೊತೆ ಸಿಕ್ಸ್ ಸೆವೆನ್ ಬ್ಯಾಟರ್ಸ್ ಇದ್ದಾರೆ. One two three four five seven batters and allrounders ಅಂತ ಬಂದಾಗ one two three four five six ಇದ್ದಾರೆ. ಸೊ ಅಲ್ಲಿ ತರ್ಟೀನ್ ಆಲ್ರೆಡಿ ಆಗಿದೆ. And and then bowlers sixteen seventeen eighteen nineteen twenty twenty one twenty two twenty three twenty four twenty five. So yeah, ಇಪ್ಪತ್ತೈದು ಜನರ ಒಂದು ಸ್ಕ್ವಾಡ್ ಆರ್ ಸಿ ಬಿದು. ಬಟ್ ಯಾ, ಅಲ್ಟಿಮೇಟ್ಲಿ ಆಡೋಕ್ಕಿರೋದು ಹನ್ನೊಂದು ಪ್ಲೇಯರ್ ಅಷ್ಟೇನೆ. ಆ್ಯಂಡ್ ಒಂದು ಇಂಪ್ಯಾಕ್ಟ್ ಸಬ್ ಅಂತ ಇಟ್ಕೊಂಡ್ರೆ ಹನ್ನೆರಡು. ಇಲ್ಲಿ ಫಸ್ಟ್ ನಾನು ಹೇಳೋ ಪ್ರಕಾರ ಫಸ್ಟ್ ಬ್ಯಾಟ್ಸ್ಮ್ಯಾನ್ ಪಿಕ್ ಮಾಡೋದಂದರೆ ಎಸ್, ವಿರಾಟ್ ಕೊಹ್ಲಿ ಅವರು ಪಕ್ಕ ಇರ್ತಾರೆ. So opening pair Virat Kohli and Phil Salt, ಅದು ಚೇಂಜ್ ಆಗಲ್ಲ. And Jitesh Sharma obviously wicket keeper batsman ಅವ್ರು ಇರ್ತಾರೆ. ಆ್ಯಂಡ್ ರಜತ್ ಪಾಟಿದಾರ್ ಅವರು ಪ್ರೀವಿಯಸ್ ಮ್ಯಾಚಲ್ಲಿ ಬಂದಿರೋ ಕಾರಣ ಅವರ ಕ್ಯಾಪ್ಟನ್ಸಿ ಕ್ಯಾಪ್ಟನ್ ಆಗಿದ್ದೇ ಇರ್ತಾರೆ. ಆ್ಯಂಡ್ ಇಲ್ಲಿ ಸ್ವಸ್ತಿಶ್ ಚಿಕಾರ, ಟಿಮ್ ಸೆರೆಫಿಟ್ ಆ್ಯಂಡ್ my Tim ಸೆರೆಫಿಟ್ ಸೆರೆಫಿಟ್ ಅವ್ರು ನೆಕ್ಸ್ಟ್ ಜಸ್ಟ್ ರೀಸೆಂಟಾಗಿ ಬಂದಿರೋದು ಜೇಕಬ್ ಬೆತ್ತೆ ಬೆತ್ತೆಲ್ಲ ರೀಪ್ಲೇಸ್ಮೆಂಟ್ ಆಗಿ. ಸೊ ಆಬ್ವಿಯಸ್ಲಿ ಅವ್ರಿಗಂತೂ ಚಾನ್ಸ್ ಸಿಗೋದಿಲ್ಲ ಕನ್ಫರ್ಮ್. ಆ್ಯಂಡ್ ಸ್ವಸ್ತಿಶ್ ಚಿಕಾರ ಅವ್ರಿಗೂ ಕೊಡಲ್ಲ because it's a final and ಇಲ್ಲಿವರೆಗೂ ಅವ್ರಿಗೆ ಕೊಟ್ಟಿಲ್ಲ. ಸೊ ಎಕ್ಸ್ಪೆರಿಮೆಂಟ್ ಮಾಡೋಕ್ಕೆ ಹೋಗಲ್ಲ ಅನ್ಸ್ತದೆ ಅನ್ಸ್ತದೆ ಅನಿಸ್ತದೆ. ಆ್ಯಂಡ್ ಬ್ಯಾಟಿಂಗ್ ಪಿಚ್ಚು ಬೌಲಿಂಗ್ ಪಿಚ್ಚು ಅದು ಗೊತ್ತಿಲ್ಲ ನಮಗೆ. ಬಟ್ ಎಸ್, ಮಯಾಂಕ್ ಅಗರ್ವಾಲ್ನೇ ಪಿಕ್ ಮಾಡ್ತಾರೆ because L S G ಜೊತೆ ಎಲ್ ಎಸ್ ಸಿನ ವಿರುದ್ಧ ಶರ್ಮಾ ಜೊತೆ ಒಳ್ಳೆಯ ಪಾರ್ಟ್ನರ್ಶಿಪ್ನ ಮಾಡಿದ್ದಾರೆ. ಆ್ಯಂಡ್ ಪ್ರೀವಿಯಸ್ ಮ್ಯಾಚಲ್ಲೂ ಓಕೆ ಫೈನ್, ಅಷ್ಟೇನು ಮಿಂಚಿಲ್ಲ, but I think they'll give him a chance. And allrounders ಅಂತ ಬಂದಾಗ ನನ್ಗೆ ಕೃಣಾಲ್ ಪಾಂಡ್ಯ ಪಕ್ಕ ಡೆಫಿನೆಟ್ ಆಗಿರ್ತಾರೆ. ಟಿಮ್ ಡೇವಿಡ್ ಅವ್ರು ಇರಲ್ಲ, because ಅವ್ರಿಗೆ ಇಂಜುರಿ ಆಗಿದೆ. ಆ್ಯಂಡ್ ಸೊ ಇಂಜುರಿಯಿಂದ ಅವರು ಬರೋಕ್ಕಾಗಲ್ಲ ಅಲ್ಲಿ. ಹ್ಯಾಮ್ಸ್ಟ್ರಿಂಗ್ ಇಂಜುರಿ ಅಷ್ಟು ಬೇಗ ಗುಣಮುಖವಾಗುವಂಥದ್ದಲ್ಲ ಅಂತ ಒಂದು ಸಿಚುವೇಶನ್ ಇರಬೇಕಾದ್ರೆ Tim David is out. And Krunal Pandya definite and Liam. So ನನಗೆ ಇಲ್ಲಿ ಎರಡು ಆಲ್ರೌಂಡರ್ನ ಪಿಕ್ ಮಾಡಬೇಕಂತ ಅನಿಸ್ತಾ ಇದೆ. ಆ್ಯಂಡ್ ಕೃಣಾಲ್ ಪಾಂಡ್ಯ ಡೆಫಿನೆಟ್ ಆಗಿರ್ತಾರೆ and Liam Livingstone or Romario Shepherd, ಇವರಿಬ್ಬರಲ್ಲಿ I think Liam ಲಿವಿಂಗ್ಸ್ಟನ್ನ ಪಿಕ್ ಮಾಡೋದು ಒಳ್ಳೆಯದು, because Romario shepherd ಅವರು okay fast bowling allrounder, but fast bowling ಅಂತ ಬಂದಾಗ ನಮಗೆ ಅಲ್ಲಿ ಹೇಜಲ್ವುಡ್ ಅದು ನೋಡಿ ಚೆಕ್ ಮಾಡೋಣ ನಾವು. ಸೊ ಫಾಸ್ಟ್ ಬೌಲಿಂಗಲ್ಲಿ ನಮ್ಗೆ ಅಷ್ಟೇನು ಪ್ರಾಬ್ಲಮ್ಸ್ ಇಲ್ಲ, ಬಟ್ ಸ್ಪಿನ್ನಿಂಗಲ್ಲಿ ಇರೋದು Krunal Pandya and Suyash Sharma. So Liam Livingstone and Romario Shepherd ಅವ್ರದ್ದು ಪ್ರಾಬ್ಲಮ್ ಏನಂದರೆ ಅವರು ತುಂಬಾ ಎಕ್ಸ್ಪೆನ್ಸಿವ್ ಆಗಿರ್ತಾರೆ, ಬ್ಯಾಟಿಂಗ್ ಎಕ್ಸ್ಪ್ಲೋಸಿವ್ ಮಾಡ್ತಾರೆ, ಬಟ್ ಬಾಲಿಂಗಲ್ಲಿ ಇಕನಾಮಿಕ್ ಆಗಿ ಮಾಡಲ್ಲ. So Liam Livingstone I think so depend ಆಗುತ್ತೆ ಪಿಚ್, ಸ್ಪಿನ್ ಪಿಚ್ ಇರುತ್ತೋ ಪೇಸ್ ಪಿಚ್ ಇರುತ್ತೋ ಅದ್ರ ಮೇಲೆ. ಸೊ ನನ್ನ ಪಿಕ್ ನೀವು ಕೇಳೋದಾದರೆ ಇಲ್ಲಿ ಕೃಣಾಲ್ ಪಾಂಡ್ಯ ಆ್ಯಂಡ್ ಲಿಯಾಮ್ ಲಿವಿಂಗ್ಸ್ಟನ್ ಅಷ್ಟೇ. ಆ್ಯಂಡ್ ಬೌಲರ್ಸ್ ಅಂತ ಬಂದಾಗ yes Josh Hazlewood so and Suyash Sharma definite. So ಇಲ್ಲಿ ಇವಾಗ ಎಷ್ಟು ಜನ ಆಗಿದ್ದಾರೆ? One two three four five and six seven seven ಇವಾಗ and eight Josh Hazlewood, nine Suyash Sharma, ten Yash Dayal and eleventh player ಇಲ್ಲಿ ಭುವನೇಶ್ವರ್ ಕುಮಾರ್ ಆರ್ ನುವಾನ್ ತುಷಾರ್ ಅವರ ಮಧ್ಯೆ ಒಂದು ಪೈಪೋಟಿ ಇರುತ್ತೆ. ಆ್ಯಂಡ್ ನಮಗೆ ಓವರ್ಸೀಸ್ ಪ್ಲೇಯರ್ ಬರೀ ನಾಲ್ಕು ಮಾತ್ರ ಪಿಕ್ ಮಾಡೋದಕ್ಕೆ ಇರೋದ್ರಿಂದ ನಾನು ಹೇಳೋದಂದರೆ ಅವರು ನುವಾನ್ ತುಷಾರ್ನ ಪಿಕ್ ಮಾಡೋದು, because Hazlewood and Livan Livingstone and ಇಲ್ಲಿ ಫಿಲ್ ಸಾಲ್ಟ್ ಅವ್ರನ್ನ ಇಟ್ಕೊಂಡ್ಬಿಟ್ರೆ ಮೂರಾಗುತ್ತೆ. So fourth pick I think Bhuvneshwar ಕುಮಾರ್ನ drop ಮಾಡಿ ತುಷಾರ್ ಅವ್ರನ್ನ ನಾವು ಹಾಕೋದು ಒಳ್ಳೇದು, because ಅವ್ರ ಡೆಬ್ಯೂ ಅಲ್ಲೇ ಎಷ್ಟು ಒಳ್ಳೆ ಪರ್ಫಾರ್ಮೆನ್ಸ್ ಮಾಡಿದ್ದಾರೆ ಅಂತ ನಮ್ಗೆ ಗೊತ್ತಿದೆ. ಇಕನಾಮಿಕ್ ಆಗಿ ಬೌಲಿಂಗ್ ಮಾಡ್ತಾರೆ. ಸೊ ಅವ್ರು ಒಂದು ಕಡೆ ಪ್ರೆಷರ್ನ ಬಿಲ್ಡ್ ಮಾಡಿದ್ರೆ ಈ ಕಡೆ ಯಶ್ ದಯಾಲ್ ಆಗಿರ್ಬೋದು, ಹೇಜಲ್ವುಡ್ ಬಗ್ಗೆ ನಾವು ಮಾತಾಡೋದೇ ಬೇಡ, because ಅವರು ಎಲೋನ್ ಆಗಿ ಒಂದು ಒಂಟಿ ಸಲಗದಾರ ಅವರು ಮಾಡ್ತಾರೆ. ಬಟ್ ಇನ್ನೊಂದು ಸೈಡಲ್ಲಿ ರನ್ ರೇಟ್ನ ನುವಾನ್ ತುಷಾರ ಕಂಟ್ರೋಲ್ ಮಾಡಿದ್ರೆ ಯಶ್ ದಯಾಲ್ ಅವರಿಗೆ ವಿಕೆಟ್ ಸಿಗ್ಬೋದು. ಸೊ ಈ ಥರ ಇರಬೇಕಾದ್ರೆ ಭುವನೇಶ್ವರ್ ಕುಮಾರ್ ಅವರು ತುಂಬಾ ಎಕ್ಸ್ಪೆನ್ಸಿವ್ ಆಗ್ತಾರೆ. ಆ್ಯಂಡ್ ಸುಯಶ್ ಶರ್ಮಾ ಡೆಫಿನೆಟ್ಲಿ ಅವ್ರ ಬಗ್ಗೆ ಮಾತಾಡೋದು ಬೇಡ, ನಾವು ಅವರು ಇದ್ದೇ ಇರ್ತಾರೆ. ಸೊ ಹಾಗಾಗಿ but yeah Bhuvneshwar Kumar senior player ಹೌದು, but I think Nuwan Thushara will be a good choice instead of Bhuvneshwar Kumar.
ಆ್ಯಂಡ್ ಇಂಪ್ಯಾಕ್ಟ್ ಸಬ್ ಅಂತ ಬಂದಾಗ ಅಲ್ಲಿ ಡಿಪೆಂಡ್ ಇಂಪ್ಯಾಕ್ಟ್ ಸಬ್ ನಾವು ಅಷ್ಟು ಈಸಿಯಾಗಿ ಗೆಸ್ ಮಾಡೋಕ್ಕಾಗಲ್ಲ, ಡಿಪೆಂಡ್ ಆಗುತ್ತೆ ಬ್ಯಾಟ್ಸ್ಮ್ಯಾನ್ I mean situation ಥರ. I mean first batting ಮಾಡ್ತಿದ್ದಾರೋ first bowling ಮಾಡ್ತಿದ್ದಾರೋ ಯಾವ ಥರ ಸಿಚುವೇಶನ್ ಇದೆ, ಸೊ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ ಇಂಪ್ಯಾಕ್ಟ್ ಸಬ್. ಸೊ ಅದ್ರ ಬಗ್ಗೆ ನಾವು ಇವಾಗ ಇಲ್ಲಿ ಡಿಸ್ಕಸ್ ಮಾಡೋ ಥರ ಇಲ್ಲ. Yeah, that was it. And I think ಬೇರೆ ಯಾರು ಜಾಯ್ನ್ ಆಗ್ತಾರ ಕಾಣ್ತಾ ಇಲ್ಲ, ಇಬ್ಬರೇ ಇರೋದು. ಸೊ ಯಾ, ನಿಮ್ಮದು ಏನಿದೆ? ನಾನು ಪೋಲ್ ಹಾಕಿದ್ದೆ. ಸೊ ಪೋಲ್ ರಿಸಲ್ಟ್ಸ್ ಇಲ್ಲಿ ನೋಡೋದಾದರೆ I think ಯಾ ಇಬ್ಬರು hundred percent for Thushara. So ಅದನ್ನೇ ನಾನು ಹೇಳ್ತಿದ್ದಿದ್ದು, ತುಷ್ Thushara I think is better option than Bhuvneshwar Kumar. So final rights ನೋಡುತ್ತೆ ತಗೊಳ್ಳೋದಿಲ್ಲ. ಸೊ ಯಾ, ಜಾಯ್ನ್ ಆಗಿರೋ ಇಬ್ಬರಿಗೂ ಧನ್ಯವಾದ. ಆ್ಯಂಡ್ ಈ ಥರ ನಾನು ಮಾಡ್ತಾ ಇರ್ತೀನಿ. ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಹಾಕೊಳ್ಳಿ. ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದ. Thank you.